ನಾನಾ ನೀನ ಅಲ್ಲ ಜೀವನ, ಒಬ್ಬರ ಮುಖ ಒಬ್ರು ನೋಡ್ಬೇಕು ಪ್ರತಿದಿನ. ಹೊಸ ಸಂಬಂಧ ಖುಷಿ ಆಗೋದಕ್ಕೆ, ಹುಸಿ ಮುನಿಸೆಲ್ಲ ಬಿಟ್ಟು ಸೇರೋದಕ್ಕೆ, ಗಂಡನ ತಾಯಿ ಅತ್ತೆ ಅಲ್ಲ ಅಮ್ಮ, ಮಗನ ಹೆಂಡತಿ ಸೊಸೆ ಅಲ್ಲ ಮಗಳು. ಹಂಗನ್ಕೊಂಡ್ರೆ ಇಲ್ಲ ರಗಳೇ, ಕರೆಕ್ಷನ್ ಮಾಡ್ಕೊಳ್ಳಿ ಈಗ್ಲೇ. ನಾವು smart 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 ಸೊಸೆಯಂದಿರು, ಸ್ಮಾರ್ಟ್ ಸೊಸೆಯಂದಿರು. ಓ ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ಮೇಡಮ್, ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಾ?
ಸೂಪರ್. ಎಸ್ ಮೇಡಮ್, ಖುಷಿಯಾಗಿದ್ದೀವಿ. ಸೊ Smart Soseyandiru ಶುರು ಮಾಡೋಣ?
ಬನ್ನಿ ಹಾ, ಮಾಡೋಣ, ಖಂಡಿತ.
ಖಂಡಿತ ಮಾಡೋಣ. ವೀಕ್ಷಕರೇ, ತಮಗೂ ಕೂಡ ಸ್ವಾಗತ. Doordarshan Chandana Vahini ಯ Smart Soseyandiru ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಇವತ್ತು ಸದ್ಯಕ್ಕೆ ನಾನಿರುವಂಥದ್ದು ಬೆಂಗಳೂರಿನ ಗುಬ್ಲಾಳದಲ್ಲಿ. ಸೊ ಅತ್ತೆ ಸೊಸೆ ಇಬ್ಬರು ಕೂಡ ಅನ್ಯೂನ್ಯವಾಗಿದ್ದಾರೆ. ಸೊ ಅಷ್ಟೇ ಅನ್ಯೂನ್ಯತೆ ಅವರು ಬರೆದಂತಹ ಪತ್ರದಲ್ಲಿ, ಅಂದ್ರೆ ಮೇಲಲ್ಲಿ ನಮಗೆ ಕಾಣಿಸುತ್ತೆ. ಸೊ ಮೇಲ್ ಮಾಡಿದ್ರು, ಸೊ ನಮ್ಮ ಮನೆಗೂ ಕಾರ್ಯಕ್ರಮಕ್ಕೋಸ್ಕರ ಬನ್ನಿ ಅಂತ. ಹಾಗಾಗಿ ಅವ್ರ ಮನೆಗೆ ನಾವೀಗ ಪಯಣ ಬೆಳೆಸಿದ್ದೀವಿ. ಅವ್ರ ಜೊತೆಗೆ ಮಾತುಕತೆ ಇದೆ, ಕುಟುಂಬಕ್ಕೆ ಬೇಕಾದಂಥ ಒಂದಷ್ಟು ಮುಖ್ಯವಾಗಿರೋ ವಿಚಾರಗಳಿದೆ. ಜೊತೆಗೆ ಗೊತ್ತಲ್ವಾ, ಹಾಡು ಇದ್ದೇ ಇರುತ್ತೆ, ಆಟ ಮಿಸ್ ಮಾಡದೇ ಇರುತ್ತೆ. ಸೊ ಅವೆಲ್ಲವನ್ನು ಕೂಡ ನಾವು ಮನರಂಜನೆಯಿಂದ ನೋಡ್ತಾ ಜೊತೆಗೆ ಅನ್ಯೋನ್ಯತೆಯ ಒಂದಷ್ಟು ಮಾಹಿತಿಯನ್ನ ನಮ್ಮ ಕುಟುಂಬಕ್ಕೂ ಬಳಸ್ಕೊಳ್ಳೋಣ ಅಲ್ವಾ? ನಡೀರಿ, ಒಳಗೆ ಹೋಗೋಣ,
ಬನ್ನಿ.
ಬನ್ನಿ ಬನ್ನಿ ಬನ್ನಿ
ವೀಕ್ಷಕರೇ ನಮಸ್ಕಾರ. ಸೊ Smart Soseyandiru ಇವತ್ತಿನ ಈ ಸಂಚಿಕೆಯಲ್ಲಿ ಒಳಗಡೆ ಬಂದಿದ್ದಾಯಿತು. ಅತ್ತೆ ಸೊಸೆ ಭರ್ಜರಿಯಾಗಿ ರೆಡಿಯಾಗಿ ಕೂತಿದ್ದಾರೆ. ಸೊ ನನ್ನ ಬಲಭಾಗದಲ್ಲಿ ಅತ್ತೆ ಕೂತಿದ್ದಾರೆ, ಶ್ರೀಮತಿ ಅನು ರಮೇಶ್ ಅವರು. ಮೇಡಮ್ ನಮಸ್ಕಾರ, ತಮಗೆ ಸ್ವಾಗತ ಕಾರ್ಯಕ್ರಮಕ್ಕೆ. ಹಾಗೆ ನನ್ನ ಎಡಭಾಗದಲ್ಲಿ ಸೊಸೆ ಕೂತಿದ್ದಾರೆ, ಶ್ರೀಮತಿ ರಮ್ಯಾ ಆಶ್ರಿತ್ ಅವರು. ಮೇಡಮ್ ನಮಸ್ಕಾರ, ತಮಗೂ ಸ್ವಾಗತ ಕಾರ್ಯಕ್ರಮಕ್ಕೆ. ಸೊ ಸ್ಮಾರ್ಟಾಗಿ ಆಡ್ತೀರಿ ತಾನೇ ಇವತ್ತು? ಸ್ಮಾರ್ಟಾಗಿ ಮಾತಾಡ್ತೀರಿ ತಾನೇ? <laughs> ಶೂರ್. ಹಾಗಿದ್ರೆ ಮೇಡಮ್, ಫಸ್ಟ್ ನಿಮ್ಮ ಪರಿಚಯ ನಮ್ಮ ವೀಕ್ಷಕರಿಗೋಸ್ಕರ.
ನನ್ನ ಹೆಸರು ಅನು ರಮೇಶ್ ಅಂತ. ನಾನು ಮೂಲತಃ ದಾವಣಗೆರೆಯವಳು. ಹುಟ್ಟು ಬೆಳೆದಿದ್ದೆಲ್ಲ ದಾವಣಗೆರೆಯಲ್ಲೇ. ನನ್ನ ಮದುವೆಯಾಗಿ 40 ವರ್ಷ ಆಯಿತು. ನನಗೆ ಒಬ್ಬನೇ ಮಗ ಆಶ್ರಿತ್ ಅಂತ. ಅವನ ಮನೇಲೇ ನಾನೀಗಿರೋದು.
ಸೊ ಅತ್ತೆ ಮಾತಾಡುವಾಗ ಒಂದು ಹಿಂಟ್ ಕೊಟ್ಟಿದ್ದಾರೆ, ಏನಂತ ಆಮೇಲೆ ಮಾತಾಡ್ತೀನಿ ನಾನು. ಫಸ್ಟು ರಮ್ಯಾ ಅವರ ಪರಿಚಯ ಮಾಡ್ಕೊಳ್ಳೋಣ. ಹೇಳಿ ಮೇಡಮ್.
ನಾನು ರಮ್ಯಾ, ಹುಟ್ಟು ಬೆಳೆದಿದ್ದೆಲ್ಲ ಬ್ಯಾಂಗ್ಳೂರಲ್ಲೇ. ನನ್ನ ಹಸ್ಬೆಂಡ್ ಹೆಸರು ಆಶ್ರಿತ್. ಸೊ ನಾನು ಸಾಫ್ಟ್ವೇರ್ ಇಂಜಿನಿಯರ್. ಈಗ ಮದುವೆ ಆಗಿ ಮಕ್ಕಳಾದಮೇಲೆ ಕಂಪ್ಲೀಟ್ ಹೋಮ್ ಮೇಕರ್ ಆಗಿದ್ದೇನೆ. ನನಗಿಬ್ಬರು ಮಕ್ಕಳು, ಒಬ್ಬಳು ಆರೋಹಿ, ಇನ್ನೊಬ್ಬ ಅಯಾಂಶ್.
ಓಕೆ, ಸೊ ಅತ್ತೆಯವರು ಹೇಳ್ತಾ ಇದ್ರು ಮಗನ ಮನೇಲಿದ್ದೀನಿ ಅಂತ ಹೆಮ್ಮೆಯಿಂದ, because ಮಗ ಒಂದು ಮಾಡಿದಂಥ ಮನೇಲಿರೋದೇ ಒಂದು ಹುಮ್ಮಸ್ಸು, ಖುಷಿ.
ಹಾಂ,
ಹೇಳಿ ನಿಮ್ಮ ಯಜಮಾನರ ಬಗ್ಗೆ ಹೇಳಿ.
ಖುಷಿ, ಹೌದು. ಈಗ ಸದ್ಯಕ್ಕೆ ಸಿಂಗಪೂರಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ.
ಓಕೆ,
ಸೊ ಆಲ್ಮೋಸ್ಟ್ 3 ಇಯರ್ಸ್ ಆಯಿತು. ನಾವು ಹೋಗಿದ್ವಿ, ಸ್ವಲ್ಪ ಎಮರ್ಜೆನ್ಸಿಯಿಂದ ವಾಪಸ್ ಬಂದ್ವಿ. ಸೊ ಈಗ ಇಲ್ಲೇ ಇದ್ದೀವಿ, ಆರಾಮಾಗಿದ್ದೀವಿ. ಸೊ ಇನ್ನು ನೋಡೋಣ, ಅದು ವರ್ಕ್ ಅಂದಮೇಲೆ ಇರತ್ತಲ್ಲ, ಸ್ವಲ್ಪ ಸ್ಯಾಕ್ರಿಫೈಸ್ ಮಾಡಲೇಬೇಕಾಗತ್ತೆ.
ಹೌದು ನಿಜ. ಸೊ ಈಗ ಅತ್ತೆ ಜೊತೆಗಿದ್ದೀರಿ, ಅತ್ತೆ ಮಾವ ಮಕ್ಕಳ ಜೊತೆಗೆ. ಓಕೆ ಓಕೆ, ಇದನ್ನು ನಾವು ಗಮನಿಸಬೇಕಾಗತ್ತೆ ಇಲ್ಲಿ ಅಲ್ವಾ?
ಚೆನ್ನಾಗಿದೆ.
ಎಷ್ಟೋ ಜನ ಗಂಡ ಇದ್ದರೆ ಅವ್ರ ಜೊತೆಗೆ ಮಾತ್ರನೇ ಇರ್ತೀವಿ ನಾವು, ಅತ್ತೆ ಮಾವನ ಜೊತೆಗೆ ಇರೋಕ್ಕಾಗೋದೇ ಇಲ್ಲ ಅಂತ ಹೇಳ್ತಾರೆ. ಅಂಥ ಪಕ್ಷದಲ್ಲಿ ಗಂಡ ಸಿಂಗಾಪುರಲ್ಲಿದ್ದಾರೆ, ಹೆಂಡತಿ ಅತ್ತೆ ಮಾವನ ಜೊತೆಗೆ ಮಕ್ಕಳ ಜೊತೆಗೆ ಅನ್ಯೋನ್ಯವಾಗಿ ಅವರ ಕುಟುಂಬನ ಸಾಗಿಸ್ತಾ ಇದ್ದಾರೆ ಅಂದರೆ ತಿಳ್ಕೊಳ್ಳೋಂಥದ್ದು ಸಾಕಷ್ಟಿದೆ ma'am. Thank you, thank you so much once again. ತಮಗೂ ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀರಿ. ಏನಪ್ಪ ಅಂದರೆ ನಾನು ಫಸ್ಟ್ ಕ್ವೆಶನ್, ಓಕೆ ಮೇಡಮ್, ನಿಮ್ಮಿಂದ ಶುರು ಮಾಡ್ತೀನಿ, ದೊಡ್ಡವರಿಂದ ಶುರು ಮಾಡೋಣ. ಸಾಮಾನ್ಯವಾಗಿ ಅತ್ತೆ ಸೊಸೆ ಅಂತಂದ ಮೇಲೆ ಚಿಕ್ಕ ಪುಟ್ಟ ಜಗಳಗಳು, ಮನಸ್ತಾಪಗಳು ಆಗುತ್ತೆ, ಅದು ಅತಿರೇಕಕ್ಕೂ ಹೋಗ್ಬಿಡುತ್ತೆ. ಆದರೆ ಅದು ನಮ್ಮ ಮಕ್ಕಳ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ ಅಲ್ವಾ? ಅಂದರೆ ನಿಮ್ಮ ಮೊಮ್ಮಕ್ಕಳ ಮೇಲೆ. ಸೊ ನೀವೇನು ಮಾಡ್ತೀರಾ ಸಾಮಾನ್ಯವಾಗಿ ಮನೇಲಿ ಅತ್ತೆ ಸೊಸೆ ಭಿನ್ನಾಭಿಪ್ರಾಯಗಳು ಬರುತ್ತೆ, ಸೊ ಮಕ್ಕಳ ಮೇಲೆ ಕೆಟ್ಟ ಪರಿಣಾಮ ಬೀರಬಾರ್ದು ಅನ್ನೋದಕ್ಕೆ ನೀವೇನು ಮಾಡ್ತೀರಿ? ಸದ್ಯಕ್ಕೇನು ಪ್ಲಾನ್ ಮಾಡ್ತೀರಾ ಅಂತ ವಿಷಯಗಳು ಬಂದಾಗ?
ಮನೆ ಅಂದಮೇಲೆ ಮಾತುಕತೆ ಬರುತ್ತೆ, ಆದರೆ ಏನು ಮಾಡಬೇಕು, ಅಲ್ಲಿಗೆ ನಿಲ್ಲಿಸ್ಬಿಡ್ಬೇಕು. ಒಬ್ಬರು ಸೈಲೆಂಟ್ ಆದರೆ ಇನ್ನೊಬ್ಬರು ಪ್ರೊಲಾಂಗ್ ಮಾಡಲ್ಲ.
ಹ್ಞೂ ಹ್ಞೂ
ಆವಾಗ ಇದನ್ನೆಲ್ಲ ನೋಡಿದ್ರೆ ಮಕ್ಕಳು ಭಯ ಪಡ್ತಾರೆ. ಆ ಭಯ ಪಡ್ದಲ್ಲೇ ಇರೋದಕ್ಕೆ ನಾವು ಭಾರಿ ಕೇರ್ಫುಲ್ಲಾಗೇ ಇರಬೇಕು. ಅಷ್ಟು ಬಾಯಿ ಮಾಡ್ದಂಗೆ ಎಲ್ಲೆಲ್ಲಿ ಅಲ್ಲಲ್ಲಿಗೆ ನಿಲ್ಲಿಸು, ಫುಲ್ ಸ್ಟಾಪ್ ಕೊಟ್ಬಿಡ್ಬೇಕು.
ಓಕೆ ಓಕೆ
ಅವಾಗ ಏನೂ ಪ್ರಾಬ್ಲಮ್ ಆಗಲ್ಲ.
ಓಕೆ, ಇಲ್ಲಿ ಅತ್ತೆನೇ ಸುಮ್ಮನಾಗಬೇಕು, ಸೊಸೆನೇ ಸುಮ್ಮನಾಗಬೇಕು
ಹಾಗೇನಿಲ್ಲ. ತಿಳುವಳಿಕೆ ಇರೋರು ನಾವಿರ್ಬೇಕಾದ್ರೆ ದೊಡ್ಡವರು, ನಾವು ತಿಳಿದಿರ್ತೀವಿ, ಅನುಭವಿಸಿರ್ತೀವಿ, ನಾವು ಸೈಲೆಂಟ್ ಆಗಿಬಿಡ್ತೀವಿ.
ಅಲ್ವಾ?
ಹೌದು
ಒಂದು ನೆಕ್ಸ್ಟ್ ಟೈಮ್ ಅವರೇ ಅರ್ಥ ಮಾಡ್ಕೊಂಡು ಅವರು ಸೈಲೆಂಟ್ ಆಗಿಬಿಡ್ತಾರೆ.
ಹೌದು, ಖಂಡಿತ.
<laughs> Super madam. So same question ನಾನು ಸೊಸೆಗೂ ಕೇಳ್ತೀನಿ. ಹೇಳಿ ಮೇಡಮ್, ಅತ್ತೆ ಸೊಸೆ ಮಧ್ಯೆ ಭಿನ್ನಾಭಿಪ್ರಾಯಗಳು ಬಂದಾಗ ಅದು ಮಕ್ಕಳ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಇದನ್ನು ಅರ್ಥೈಸ್ಕೊಂಡು ನಾವು ಎಷ್ಟು ವಿವೇಚನೆಯಿಂದ ಇರಬೇಕಾಗುತ್ತೆ?
ಅದೇ ಅವರೇ ಹೇಳ್ದಂಗೆ ಎಲ್ಲೋ ಒಂದು ಏನೋ ಕ್ಲಾಶಸ್ ಆದಾಗ ಒಬ್ಬರು ಸೈಲೆಂಟ್ ಆಗಿದ್ದರೆ ಇನ್ನೊಂದು ಹಾಗೆ ನಡ್ಕೊಂಡು ಹೋಗುತ್ತೆ. ಆಮೇಲೆ ಇದುವರೆಗೂ ತುಂಬ ಕ್ಲಾಶಸ್ ಅಂತ ಏನೂ ಬಂದಿಲ್ಲ.
ಹ್ಞೂ ಹ್ಞೂ
ಸೊ ಆ ಥರ ಏನೂ ಆಗಿಲ್ಲ.
<laughs> ಓಕೆ, ಬಟ್ ಯಾಕೆ ಅಂದರೆ ನಿಮ್ಮ ಹಸ್ಬೆಂಡು ಏನೋ ಫಾರಿನ್ ಸಿಂಗಾಪುರಲ್ಲಿದ್ದಾರೆ ಅಂತಂದ್ರಿ, ಅಂಥ ಪಕ್ಷದಲ್ಲೂ ಅತ್ತೆ ಸೊಸೆ ಮಧ್ಯೆ ಜಾಸ್ತಿ ಜಗಳಗಳಾಗಬೇಕಲ್ಲ ಅನ್ನೋದು ಸಾಮಾನ್ಯವಾಗಿ ಬರುವಂಥ ಆಲೋಚನೆ.
ಸೊ ಹೋಗ್ತಾ ಇದೆ, ನಥಿಂಗ್ ಟು worry. ಓಕೆ,
ಸೊ ಇಂತಿದ್ದ ಪಕ್ಷದಲ್ಲಿ ಹೇಗೆ ಇವನ್ನೆಲ್ಲ ನಿಭಾಯಿಸೋದಕ್ಕೆ ಏನು ಮಂತ್ರ ಉಪಯೋಗಿಸ್ತೀರಿ ನೀವು
ಏನಿಲ್ಲ, ಪೇಷನ್ಸ್
ಅಲ್ವಾ? <laughs> ಅದಕ್ಕಿಂತ ಇನ್ನೊಂದು ಬೇಕಾ?
ಅಷ್ಟೇ ಅಷ್ಟೇ.
Okay okay, very nice ma'am. Ma'am, ಸಿಕ್ಕಾಪಟ್ಟೆ ಕೋಪ ಬಂದಿರುತ್ತೆ ನಿಮಗೆ. ಎಷ್ಟು ಕೋಪ ಅಂತಂದರೆ ರಮ್ಯಾ ನಾನು ಇದನ್ನು ಹೇಳಿದ್ದೆ ಮಾಡಿಲ್ವಲ್ಲ ಅನ್ನಷ್ಟು ಕೋಪ ಬಂದಿರುತ್ತೆ. ಅದನ್ನು ತೋರಿಸ್ಕೋತೀರಾ?
ಇಲ್ಲ, ಖಂಡಿತ ತೋರಿಸ್ಕೊಳ್ಳಲ್ಲ. ಸಿಂಕಲ್ಲಿ ನೀರು ಬಿಟ್ಬಿಟ್ಟು ಸಮಾಧಾನ ಮಾಡ್ಕೊಂಬಿಡ್ತೀನಿ ಅಷ್ಟೇ.
ಅರೆ, ಇದೆಂತ ಮ್ಯಾಜಿಕ್ ಇದು!
ಅಷ್ಟೇ. ಹೌದು, ಇದು ಮ್ಯಾಜಿಕ್ಕು. ನಮ್ಮ ಸಿಟ್ಟು ಏನಿರುತ್ತೋ ಅಲ್ಲಿ ತೋರಿಸ್ಕೊಂಬಿಡೋದು ಅಷ್ಟೇ.
ಓಕೆ, ಸೊ ನಿಮ್ಮ ಕೋಪಕ್ಕೆ ದಾರಿ ಬೇರೆ ಸಿಕ್ಬಿಡುತ್ತೆ.
ಇಲ್ಲ, ಹಾಂ, ಅಷ್ಟೇ ದಾರಿ, ಇನ್ನೇನಿಲ್ಲ.
ಓಕೆ, ಓ, ಕಲಿಯುವಂಥದ್ದು ಸಾಕಷ್ಟಿದೆ ಹಾಗಿದ್ರೆ. ಹೇಳಿ ರಮ್ಯಾ ಅವರೇ, ಕೋಪ ನಿಮಗೂ ಬರುತ್ತೆ. ಅತ್ತೆ ನಾನಿದು ಬೇಡ ಅಂತ ಹೇಳಿದ್ದೆ, ಇದೇ ಸೀರೆ ತೊಗೊಂಬಂದಿದ್ದೀರಾ, ಈ ತರಕಾರಿ ಬೇಡ ಅಂತ ಹೇಳಿದ್ದೆ, ಇದೇ ತಂದಿದ್ದೀರಾ ಅನ್ನೋ ಕೋಪ ಹೇಳಕ್ಕಾಗಲ್ಲ
ಇಲ್ಲ, ನಾನು ಮನಸ್ಸಲ್ಲಿ ಇಟ್ಕೊಳ್ಳಲ್ಲ, ಹೇಳ್ಬಿಡ್ತೀನಿ. ಮಾಡಿದ್ದೀರಾ, ಯಾಕೆ ಹಂಗೆ ಮಾಡಿದ್ರಿ, ಅಷ್ಟೇ ಮುಗೀತು. ಅವರು ಅರ್ಥ ಆಗತ್ತೆ, ಸರಿ ಅಷ್ಟೇ.
ನಾಜೂಕಾಗಿ.
ಸ್ಮೈಲ್ ಮಾಡಿಕೊಂಡೇ ಹೇಳ್ತೀನಿ, ಅವ್ರಿಗೆ ಅರ್ಥ ಆಗತ್ತೆ, ಅದು ಗೊತ್ತಿದೆ, ಅರ್ಥ ಮಾಡ್ಕೊಂಡಿದ್ದಾರೆ ಅವರು ಇಷ್ಟು ವರ್ಷದಿಂದ. ಸೊ ನಡೆಯತ್ತೆ. ಇನ್ನೊಂದು ಮೇಯ್ನು ಹಸ್ಬೆಂಡ್ ಖುಷಿ ಇಂಪಾರ್ಟೆಂಟು. ಅವ್ರಿಗೋಸ್ಕರ ನಾನು ಸ್ಯಾಕ್ರಿಫೈಸ್ ಮಾಡಬೇಕು.
ಹ್ಞೂ ಹ್ಞೂ
ಅವ್ರು ಖುಷಿಯಾಗಿರಬೇಕು ಅಂದರೆ ಅಪ್ಪ ಅಮ್ಮ ಖುಷಿಯಾಗಿರಬೇಕು. ಸೊ ಅಪ್ಪ ಅಮ್ಮ ಖುಷಿಯಾಗಿದ್ದರೆ ಅವ್ರು ಖುಷಿಯಾಗಿರ್ತಾರೆ, ನಾನು ಖುಷಿಯಾಗಿರ್ತೀನಿ ಅಷ್ಟೇ.
ಅಷ್ಟೇ ಅಪ್ಪ, ಎಷ್ಟು ಸಿಂಪಲ್ ಆಗಿ ಹೇಳ್ಬಿಟ್ರಲ್ಲಪ್ಪ ಇವರು. ಬದುಕಿನ ಫಾರ್ಮುಲಾ ಅಂತ ಹೇಳ್ಬೋದು ನಾವು ಇದನ್ನು. ಸೊ ನಿಮ್ಮ ಮನೆ ವಿಷಯಕ್ಕೆ ಬಂದಾಗ ಮಗ ಸಿಂಗಾಪುರಲ್ಲಿದ್ದಾನೆ, ಒಬ್ಬೇ ಮಗ. ಸೊ ಈಗ ಸೊಸೆ ನಿಮ್ಮೊಟ್ಟಿಗಿದ್ದಾರೆ. ಸೊ ಈ ವಿಷಯಕ್ಕೆ ನಿಮ್ಮ ಅಭಿಪ್ರಾಯ ಏನು?
ಅವಳು ಅರ್ಥ ಮಾಡ್ಕೊಂಡ್ಲು, ಅವಳಿಗೂ ಸೆಟ್ ಆಗಬೇಕು. ಮಕ್ಕಳ ಎಜುಕೇಷನ್ ಅವಳಿಗೆ ಮೇನು, ಲ್ಯಾಂಗ್ವೇಜಸ್ ಚೇಂಜ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ
ಸೊ ಮಕ್ಳಿಗೂ ಭವಿಷ್ಯನೂ ನೋಡ್ಕೊಂಡವಳು ಹೊಂದ್ಕೊಂಡು ನಮ್ಮ ಜೊತೆಗೆ ಇದ್ದಾಳೆ.
ಓಕೆ. ಸೊ ಅತ್ತೆ ಮಾವನ ಜೊತೆಗೆ ಯಾವುದೇ ಕಿರಿಕಿರಿ?
ಇಲ್ಲ, ಅಂಥದ್ದೇನಿಲ್ಲ, ಚೆನ್ನಾಗೇ ಹೊಂದ್ಕೊಂಡಿದ್ದಾಳೆ ನಮ್ಮ ಜೊತೆಗೆ.
<laughs> ಹೇಳಿ ರಮ್ಯಾ ಅವರೇ, ಈ ಒಂದು ಪ್ರಶ್ನೆಗೆ ನಿಮ್ಮ ಉತ್ತರ ಏನು?
ಏನಂದರೆ ಮೇಯ್ನ್ ಈಗ ಅರ್ನಿಂಗ್ ಏಜು, ಸೊ ಅವ್ರು ಅರ್ನ್ ಮಾಡಬೇಕು. ಸೊ ಇಬ್ಬರೂ ಸ್ಯಾಕ್ರಿಫೈಸ್ ಮಾಡಬೇಕಾಗತ್ತೆ, ಅವರು ಮಾಡಬೇಕು, ನಾನು ಮಾಡಬೇಕು.
ಹ್ಞೂ ಹ್ಞೂ
ಸೊ ಅವರು ಪಾಪ ಒಬ್ಬರೇ ಇದ್ದು ಅವರು ಸ್ಯಾಕ್ರಿಫೈಸ್ ಮಾಡ್ತಾ ಇದ್ದಾರೆ. ನನಗೆ ಫ್ಯಾಮಿಲಿ ಅಂದರೆ ಇವರೆಲ್ಲರೂ ಫ್ಯಾಮಿಲಿ ಆಗ್ತಾರೆ. ಸೊ ನೋಡ್ಕೊಂಡ್ಲೇಬೇಕಾಗತ್ತೆ ಯಾರಾದರೂ, ಅವರು ಫ್ಯಾಮಿಲಿನೇ ಇವರು ಫ್ಯಾಮಿಲಿನೇ. ಸೊ ನಡೀತಾ ಇದೆ.
ಅಲ್ವಾ? ಬಟ್ ಒಂದು ಕ್ಷಣಕ್ಕೆ ಅನ್ಸುತ್ತೆ ಅಲ್ವಾ, ಅಯ್ಯೋ ನಾನು ಯಾಕಪ್ಪ ಇಲ್ಲಿರಬೇಕು, ಗಂಡನ ಜೊತೆ ಆರಾಮಾಗಿ ಖುಷಿ ಖುಷಿಯಿಂದ ಸಮಯ ಕಳಿಬಹುದಲ್ವಾ?
ಅಲ್ಲ, ಹೌದು ಅನ್ಸತ್ತೆ, ಇಲ್ಲ ಅಂತಲ್ಲ. ಅಂದರೆ ಇಲ್ಲಿ ಯಾಕಿರಬೇಕು ಅನ್ಸೋದಕ್ಕಿಂತ ಅವರು ಜೊತೆಗಿದ್ರೆ ಅಂತ ತುಂಬ ಅನ್ಸತ್ತೆ ಅದು.
ಓಕೆ ಓಕೆ.
ಅವ್ರನ್ನ ತುಂಬ ಮಿಸ್ ಮಾಡ್ಕೋತೀನಿ, ಇಲ್ಲ ಅನ್ನಲ್ಲ, ಅದು ಗೊತ್ತಿರೋದೆ.
ಸೊ ಒಟ್ಟಿನಲ್ಲಿ ಅತ್ತೆ ಮಾವನ ಜೊತೆಗೆ ಖುಷಿ ಖುಷಿಯಾಗಿದ್ದೀರಿ.
ಇದೇನೆ nothing.
Super super super. ಬಹುಶಃ ಅನಿಸುತ್ತೆ ನಿಮ್ಮ ಮನೇಲಿ ಪೇಷನ್ಸ್ ಅನ್ನುವಂಥದ್ದೇ ತುಂಬ ಗಾಢವಾಗಿದೆ, ಅಡಿಪಾಯ ಅದೇ ಇದೆ ಅಂತ ಅನ್ಕೋತೀನಿ. Because ಅವ್ರು ಮಾತಾಡುವಾಗೂ ತಾಳ್ಮೆಯಿಂದ ಆ ಒಂದು ಪೇಷನ್ಸ್ ಎಷ್ಟಿದೆ ಅಂತಲೇ ಕಾಣಿಸ್ತಾ ಇದೆ. ಪ್ರತಿ ಕುಟುಂಬದಲ್ಲೂ ಈ ಒಂದು ಸಮಾಧಾನ ಅಥವಾ ವಿಸ್ತಾರವಾಗಿ ಅರ್ಥ ಮಾಡ್ಕೊಳ್ಳುವಂಥ ಮನಸ್ಥಿತಿ ಇದ್ಬಿಟ್ರೆ ಬದುಕು ಬಹಳ ಸುಲಭ ಅಂತ ಅನಿಸುತ್ತೆ ಅವ್ರು ಹೇಳ್ದಂಗೆ. ನಮ್ಮ ಇನ್ನೊಂದು ಚಿಕ್ಕ ಪ್ರಶ್ನೆ ನಿಮಗೆ. ಸೊ because ನೀವು ಮುಂಚೆ ವರ್ಕ್ ಮಾಡಿದವರಿದ್ದೀರಿ, ಅಂದರೆ ನೀವೇ ಸ್ವಯಂ ನಿವೃತ್ತಿ ತೊಗೊಂಡಿದ್ದೀರಿ ಅಲ್ವಾ? ಸೊ ಅದ್ರ ಬಗ್ಗೆ ಹೇಳಿ.
ದುಡ್ದಿದ್ದೀನಿ, 30 ವರ್ಷಗಟ್ಟಲೆ ನಾನು ಕೆಲಸ ಮಾಡಿದ್ದೀನಿ, ಸಾಕು. ನನಗೂ 2 ಮೊಮ್ಮಕ್ಕಳಾದರು, ಮೊಮ್ಮಕ್ಳ ಜೊತೆಗಿರಬೇಕು, ಸೊಸೆ ಮಗನ ಜೊತೆಗಿರಬೇಕು ಅನ್ನೋ ಆಸೆ ಇರುತ್ತಲ್ವ ನಮಗೂ.
ಓಕೆ.
ಗಟ್ಟಿ ಇದ್ದೀವಿ, ಈಗಲೇ ಇರೋಣ ಅವ್ರಗಳ ಜೊತೆಗೆ, ಮೊಮ್ಮಕ್ಕಳು ನೋಡ್ಕೊಂಡು ಖುಷಿ ಕಳಿಯೋಣ ಅಂತ ಹೇಳಿ ನಾನು ಕೆಲಸ ಬಿಟ್ಬಿಟ್ಟು ಬಂದೆ.
ಹ್ಞೂ ಹ್ಞೂ Super ma'am. ಈಗ ನಿಮ್ಮ ಸೊಸೆ ಸದ್ಯಕ್ಕೆ ಒಂದು ಬ್ರೇಕ್ ತೊಗೊಂಡಿದ್ದಾರೆ. ಮತ್ತೆ ನಾನು ಕೆಲಸಕ್ಕೆ ಹೋಗ್ತೀನಿ ಅತ್ತೆ ಅಂದರೆ ಸಪೋರ್ಟ್ ಮಾಡ್ತೀರಾ?
ಖಂಡಿತ ಖಂಡಿತ ಸಪೋರ್ಟ್ ಮಾಡ್ತೀವಿ.
ಮಕ್ಕಳ ಜವಾಬ್ದಾರಿ ಎಲ್ಲ ನೀವು ನಿಭಾಯಿಸ್ತೀರಿ.
ಓ ಎಸ್, ಓ ಎಸ್.
ಇದಕ್ಕೆ ನಿಮ್ಮ ರಿಯಾಕ್ಷನ್?
ಅವರು ಹೆಲ್ಪ್ ಮಾಡ್ತಾರೆ ನನಗೆ ಗೊತ್ತಿರಂಗೆ.
ಓಕೆ,
ಸೊ ನೋಡೋಣ, ನಾನು ಟ್ರೈ ಮಾಡ್ತಾ ಇದ್ದೀನಿ, ಆದರೆ ಖಂಡಿತ.
super super madam. ಅಪ್ಪ, ಜೀವನ ಭಾಳ ಸುಲಭ ಇದೆ ರೀ. ನಾವೇ ದೊಡ್ಡದು ಮಾಡ್ಕೋತಾ ಇದ್ದೀವಿ, ಅದನ್ನು ಸಿಕ್ಕಾಪಟ್ಟೆ ಜಂಜಾಟದಲ್ಲಿ ನಾವೇ ಸಿಕ್ಕಾಕೋತಾ ಇದ್ದೀವಿ. ಅತ್ತೆ ನಂದೇ ಆಗಬೇಕು ಅಂತ ಆದಾಗ ಅಥವಾ ಸೊಸೆ ನಂದೇ ಆಗಬೇಕು ಅಂತ ಆದಾಗ ಬಹುಶಃ ಬದುಕು ಅನ್ನುವಂಥದ್ದು ಅದು ಮುರಾಬಟ್ಟೆ ಆಗುತ್ತೇನೋ ಅನ್ಕೋತೀನಿ. ಆದರೆ ಅತ್ತೆ ಮುಂದೆ ಬಂದು ನಾನು ಇರ್ತೀನಿ ನೀನು ಬಾ ಅಂತಂದು, ಸೊಸೆನೂ ನಾನು ಇರ್ತೀನಿ ನೀವು ಬನ್ನಿ ಅಂತಂದಾಗ ಬದುಕು ಸುಂದರವಾಗುತ್ತೆ ಅಂತ ಹೇಳ್ಬೋದು. ಸೊ ಅದಕ್ಕೆ ಬಹುಶಃ ಅತ್ತೆ ಸೊಸೆ ಮಾತಾಡ್ತಾ ಇದ್ದಾರೆ. ಸೊ ಮಾತಾಡೋಣ ವೀಕ್ಷಕರೇ, ಮಾತಾಯಿತು. ಮುಂದಿನ ಹಂತದಲ್ಲಿ ಸ್ಮಾರ್ಟ್ ಮೋಜಿನ ಆಟ ಇದೆ. ಸೊ ಆಟನೂ ಎಷ್ಟು ಚೆನ್ನಾಗಿ ಆಟ ಆಡ್ತಾರೆ ಅಂತ ನೋಡೋಣ. ಸೊ ಮೋಜಿನ ಆಟ ಆಡೋದಕ್ಕೆ ಅತ್ತೆ ಅನು ರಮೇಶ್ ಅವರು ರೆಡಿ ಆಗಿದ್ದಾರೆ, ಸ್ಮೈಲ್ ಕೊಡ್ತಾ ಇದ್ದಾರೆ. ಈ ಕಡೆ ಸೊಸೆ ರಮ್ಯಾ ಆಶ್ರಿತ್ ಅವರು ಕೂಡ ಸ್ವೀಟಾಗಿ ಒಂದು ಸ್ಮೈಲ್ ಕೊಡ್ತಾ ಇದ್ದಾರೆ. ಸೊ ಆಟ ಏನು ಅಂತ ಹೇಳ್ತೀನಿ. ಚೆನ್ನಾಗೇನೋ ಮಾತಾಡಿದ್ರು, ಬಹುಶಃ ತಾಳ್ಮೆ ಅನ್ನೋದು ಇದ್ಬಿಟ್ರೆ ಜೀವನದಲ್ಲಿ ಮತ್ತೇನು ಬೇಕಾಗಿಲ್ಲ ಅನ್ಸುತ್ತೆ. ಜಗಳಕ್ಕೆ ಜಾಗನೇ ಇಲ್ವೇನೋ ಅಂತ ಅನ್ಸ್ಬಿಡುತ್ತೆ. ಮಾತು ಚೆನ್ನಾಗಿ ಆಡಿದ್ದಾರೆ, ಆಟ ಹೇಗೆ ಆಡ್ತಾರೆ ಬನ್ನಿ ನೋಡೋಣ. ಸದ್ಯಕ್ಕೆ ಅವರು ನೋಡ್ತಾ ಇದ್ದಾರೆ, ಏನೋ ಟೇಬಲ್ ಮೇಲೆ ಇಟ್ಟಿದ್ದಾರಲ್ವಾ ಇವರು ಅಂತ. ಫಸ್ಟ್ ಇದನ್ನು ಅವ್ರಿಗೆ ಕೊಟ್ಬಿಡ್ತೀನಿ, ನಂತರ ಹೇಳ್ತೀನಿ. ಜೀವನನೇ ಒಂದು ದೊಡ್ಡ ಸಾಗರ, ಗಂಟು ಕಗ್ಗಂಟು ಅಂತೇನೆಲ್ಲ ಮಾತಾಡ್ತೀವಿ ನಾವು ಅಲ್ವಾ ಸಾಹಿತ್ಯಿಕವಾಗಿ. ಮ್ಯಾಮ್, ನಿಮ್ಗೊಂದು ಹಗ್ಗ ಸಿಕ್ಕಿದೆ, ನಿಮಗೊಂದು ಹಗ್ಗ ಸಿಕ್ಕಿದೆ. 30 ಸೆಕೆಂಡ್ಸ್ ಟೈಮ್ ಕೊಡ್ತೀನಿ. ನೀವು ಜಾಸ್ತಿ ಗಂಟುಗಳನ್ನು ಹಾಕಬೇಕು. ಏನು ಹೇಳಿ?
ಗಂಟುಗಳನ್ನು ಹಾಕೋಣ ಜಾಸ್ತಿ.
ಜಾಸ್ತಿ ಗಂಟುಗಳನ್ನು ಹಾಕಬೇಕು. ಓಕೆ, ಹಾಕೋಣ ಅಂತ ರೆಡಿ ಆಗ್ತಿದ್ದಾರೆ. ಸೊ ಜಾಸ್ತಿ ಗಂಟೆಗಳನ್ನು ಯಾರು ಹಾಕ್ತೀರಿ ಅನ್ನೋದೇ ಇಲ್ಲಿ ಇಂಪಾರ್ಟೆಂಟ್. ಇದು ಆಟದ ಅರ್ಧ ಭಾಗ. ಓಕೆ ವೀಕ್ಷಕರೇ, ಮುಂದಿನ ಹಂತ ಇನ್ನೂ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ಫಸ್ಟ್ ಗಂಟೆಗಳನ್ನು ಹೇಗೆ ಹಾಕ್ತಾರೆ, ಎಷ್ಟು ಹಾಕ್ತಾರೆ ಅಂತ ನೋಡೋಣ. ಸೊ ರೆಡಿ ಇದ್ದೀರಿ ಅಲ್ವಾ? ಸೊ ಶುರು ಮಾಡೋಣ. ಹೇಳಿ ಅತ್ತೆ, ರೆಡಿ ಇದ್ದೀರಾ ಅಂತ ನೀವು ಕೇಳಿ.
ಅತ್ತೆ ರೆಡಿ ಇದ್ದೀರಾ?
ಓಕೆ, ಸೊ ಸಮಯ ಶುರು ಆಗ್ತಿದೆ. 3, 2, 1, ಗೋ. ಮೇಡಮ್ ಶುರು ಆಯಿತು. ಬೇಗ ಬೇಗ ಜಾಸ್ತಿ ಗಂಟೆಗಳನ್ನು ಹಾಕಬೇಕು. 30 ಸೆಕೆಂಡ್ಸ್ ಮಾತ್ರ, ಅದರಲ್ಲಿ 5 ಸೆಕೆಂಡು ಹೋಯ್ತು ಆಗಲೇ. ಬೇಗ ಬೇಗ. ಅತ್ತೆ ಜೋರಾಗಿ ಗಂಟೆ ಹಾಕ್ತಿದ್ದಾರೆ. ಸೊಸೆ ಹಾಕ್ಲಾ ಬೇಡವಾ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ಯಾರು ಜಾಸ್ತಿ ಗಂಟೆಗಳನ್ನು ಹಾಕ್ತಾರೆ ಅದೇ ಇಂಪಾರ್ಟೆಂಟು. ಬೇಗ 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 ಬೇಗ. 20 ಸೆಕೆಂಡ್ಸ್ ಆಯಿತು. ಬೇಗ ಬೇಗ. ಉಳಿದಿರುವಂಥದ್ದು 5, 4, 3, 2, 1. ನಿಲ್ಲಿಸಿ ನಿಲ್ಲಿಸಿ. ಸಿಕ್ಕಾಪಟ್ಟೆ ಸುಸ್ತಾಗ್ತಿದ್ದೀರಾ ಅಂತ ಅನ್ಸುತ್ತೆ. ಗಂಟೆಗಳನ್ನು ಹಾಕಿ ಫಸ್ಟ್ ಎಣಿಸ್ತೀನಿ ಗಂಟೆಗಳು ಎಷ್ಟು ಹಾಕಿದ್ದಾರೆ ಅಂತ. 1, 2, ಟೊಯ್ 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 ಟೊಯ್. ಬಿಡಿ ಮ್ಯಾಮ್, ಪರವಾಗಿಲ್ಲ.
3 4 5 6 7, 7 ಗಂಟೆಗಳನ್ನು ಹಾಕಿದ್ದಾರೆ ಅತ್ತೆ. ಸೊಸೆ ಎಷ್ಟು ಗಂಟೆ ಹಾಕಿದ್ದಾರೆ? ಜಾಸ್ತಿ ಹಾಕಿದ್ದಾರೆ, ಕಡಿಮೆ ಹಾಕಿದ್ದಾರೆ? ಸೊಸೆ ನೀವೇ ಕೌಂಟ್ ಮಾಡಿ, ಪರವಾಗಿಲ್ಲ, ಕೌಂಟ್ ಮಾಡಿ, ಪರವಾಗಿಲ್ಲ.
1 2 3 4
ಅದು 2 3 4. ಇದೇನು ದೊಡ್ಡ ಗಂಟೆ ಹಾಕ್ಬಿಟ್ಟಿದ್ರಲ್ಲ, ನಾವೀಗ ಒಂದು ಅನ್ಕೋಬೇಕಾ ಅದನ್ನೆಲ್ಲ ಸೇರಿ?
5 6 7.
ಹಾಂ, ಏನ್ರಿ ಇದು, ಇಲ್ಲೂ ಸರಿ ಸಮಾನವಾಗಿ ಇದ್ದಾರೆ ಇವರು. ಬಟ್ ಆಟ ಇಷ್ಟಕ್ಕೆ ಮುಗ್ದಿಲ್ಲ, ಯಾಕೆಂದ್ರೆ ನಾವು ಹೇಳ್ತಿದ್ದು 60 ಸೆಕೆಂಡ್ಸ್ ಆಟ ಅಂತ. ಸೊಸೆ ಗಂಟನ ನಿಮಗೆ ಕೊಡ್ತಾ ಇದ್ದೀನಿ, ಅತ್ತೆ ಗಂಟನ ನಿಮಗೆ ಕೊಡ್ತಾ ಇದ್ದೀನಿ. ಇನ್ನೂ 30 ಸೆಕೆಂಡ್ ಕೊಡ್ತೀನಿ, ಹಾಕಿರೋ ಗಂಟೆಗಳನ್ನು ಬಿಚ್ಚಬೇಕು. ಈಗಲೇ ಎಲ್ಲ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಸೊ ಅತ್ತೆ ಸೊಸೆಗೆ ರೆಡಿ ಆಗಿದ್ದಾರೆ. ಸೊಸೆ ಗಂಟನ ನೀವು ಬಿಚ್ಚಬೇಕು, ಅತ್ತೆ ಗಂಟನ ನೀವು ಬಿಚ್ಚಬೇಕು. ಓಕೆನಾ? ಶುರು ಮಾಡ್ಲಾ?
ಸರಿ,
ಅಪ್ಪ ಸೊಸೆ ಸ್ವಲ್ಪ ನಿಧಾನವಾಗಿ ಹಾಕಿರ್ಲಿ ಅಂತ ಅತ್ತೆ ಅನ್ಕೋತಾ ಇದ್ದಾರೆ. ಅತ್ತೆ ಜೋಶಲ್ಲಿ ನೀವು ಹಾಕ್ಬಿಟ್ಟಿದ್ದೀರಾ, ಈಗ ನಾನು ಬಿಚ್ಚಬೇಕಲ್ಲ ಅಂತ ಇವ್ರು ಅನ್ಕೋತಾ ಇದ್ದಾರೆ. ಸೊ ನಿಮ್ಮ ಸಮಯ ಶುರುವಾಗುತ್ತೆ ಈಗ. ಬೇಗ ಬೇಗ ಬಿಚ್ಚಬೇಕು, ಗಂಟೆಗಳನ್ನು ಬಿಚ್ಚಬೇಕು, ಬೇಗ. ಟೈಮ್ ಓಡ್ತಿದೆ, ಟೈಮ್ ಓಡ್ತಿದೆ. ಬೇಗ ಅತ್ತೆ, ಬೇಗ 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 ಬೇಗ. ಟಕ ಟಕ್ ಟಕ ಟಕ್. ಓ ಪರವಾಗಿಲ್ಲ, ಅತ್ತೆ ಇದರಲ್ಲೂ ಫಾಸ್ಟಾಗೇ ಇದ್ದಾರೆ ಸಿಕ್ಕಾಪಟ್ಟೆ. ಲಾಸ್ಟ್ 15 ಸೆಕೆಂಡ್ಗಳು. ಬೇಗ ಬೇಗ ಬೇಗ. 10. ಓಡ್ತಿದೆ, ಟೈಮ್ ಓಡ್ತಿದೆ. ಇನ್ನು ಉಳಿದಿರುವಂಥದ್ದು 5, 4, 3, 2, 1. Time up. Tan ಟಡಡಾನ್ ಅಂತೂ ಅತ್ತೆ ಸಲೀಸಾಗೆ ಬಿಡಿಸಿದರೆ ಬರೀ ಒಂದು ಗಂಟೆ ಉಳಿಸಿದ್ದಾರೆ, ಬರೀ ಒಂದೇ ಗಂಟೆ ಇದೆ. ಸೊಸೆ ವಿಚಾರಕ್ಕೆ ಬರ್ತೀನಿ ಸರ್. ಸೊಸೆ ಕೊಡಿಯಮ್ಮ ನೋಡೋಣ ಇಲ್ಲಿ. ಇದೆಂತ ಮ್ಯಾಜಿಕ್ ಇದು! ಗಂಟು ಹಾಕೋದ್ರಲ್ಲೂ ಸರಿಸಮ, ಗಂಟು ಬಿಚ್ಚಿದ್ರಲ್ಲೂ ಸರಿಸಮ. ಫಸ್ಟ್ ನಾನು ಮೈಕ್ ಇಲ್ಲಿಟ್ಟು ನಾನೇ ದೊಡ್ಡ ಚಪ್ಪಾಳೆ ಕೊಡ್ತೀನಿ ಅವರಿಗೆ. ಏನ್ರಿ ಇಲ್ಲೂ ಕೂಡ ನೀವು ನಿಜವಾಗ್ಲೂ ನೀವು ಆರಾಮಾಗೇ ಇದ್ದೀರಾ, ಕುಟುಂಬದಲ್ಲಿ ಖುಷಿಯಾಗಿದ್ದೀರಾ ಅಂತ ಅನಿಸ್ತಾ ಇದೆ ನನಗೆ.
ಖಂಡಿತ ಸರ್, ಖಂಡಿತ.
ಜೀವನದಲ್ಲಿ ಸಮಸ್ಯೆನೂ ಇಷ್ಟೇ ಅಲ್ವಾ? ಸಮಸ್ಯೆಗಳು ಬಂದಾಗ ಅದನ್ನ ಬಿಡಿಸೋ ದಾರಿ ಗೊತ್ತಿರಬೇಕು. ಅದಕ್ಕೆ ಈ ಆಟ ಇದ್ದಿದ್ದು. ಹೇಗೆ ಅನಿಸ್ತಿದ್ರ ಬಗ್ಗೆ ಏನು ಹೇಳ್ತೀರಾ?
ತುಂಬ ಚೆನ್ನಾಗಿತ್ತು. ಜೀವನದಲ್ಲಿ ಏನಿದೆಯೋ ಅದನ್ನೇ ತೋರಿಸಿದ್ದೀರಿ.
ಸೊ ಬನ್ನಿ, ಇದೇ ಒಂದು ಪ್ರಶ್ನೆನ ರಮ್ಯಾ ಅವ್ರಿಗೆ ಕೇಳೋಣ. ಹೇಳಿ ಮ್ಯಾಮ್, ಆಟ ಹೇಗಿತ್ತು, ಆಟದ ಹಿಂದಿನ ಉದ್ದೇಶ ಹೇಗಿತ್ತು
ಆಟ ಚೆನ್ನಾಗಿತ್ತು, ಆಟದ ಉದ್ದೇಶನೂ ಚೆನ್ನಾಗಿತ್ತು. ಅದೇ ನೀವು ಹೇಳ್ದಂಗೆ ಲೈಫಲ್ಲಿ ಸಮಸ್ಯೆಗಳು ಬರುತ್ತೆ, ಅದನ್ನು ನಾವು ಸರಿದೂಗಿಸ್ಕೊಂಡು ಹೋಗೋದು ನಮ್ಮ ಕೈಯಲ್ಲೇ ಇರುತ್ತೆ.
ಅಲ್ವಾ? ಸೊ ಅದನ್ನೇ ನೀವು ಮಾಡ್ತಾ ಇದ್ದೀರಾ ಈಗಾಗಲೇ. ಸೊ ಹಾಗಾಗಿನೇ ಅವರು ಯಾವಾಗಲೂ ಸ್ಮೈಲ್ ಕೊಡ್ತಾನೆ ಇದ್ದಾರೆ. ಇದು ಬೇಕಾಗಿರುವಂಥದ್ದು. ಹಾಗಾಗಿನೇ ಆಟದ ಜೊತೆಗೆ ಒಂದು ಪಾಠ ಕಲಿಯುವಂಥದ್ದಿರುತ್ತೆ. ಸೊ ಅದು ಸ್ಮಾರ್ಟ್ ಸೊಸೆಂದಿರ ಕಾರ್ಯಕ್ರಮದ ಮೂಲ ಉದ್ದೇಶ. ಸೊ ಆಟ ಆಡಿದಾಯಿತು, ಈ ಕಡೆ ಅತ್ತೆ ಈ ಕಡೆ ಸೊಸೆ ಸಮ ಸ್ಥಾನದಲ್ಲಿ ನಿಂತಿದ್ದಾರೆ. ಸೊ ಗಂಟು ಹಾಕಿದ್ದು ಸೇಮ್ ಇತ್ತು, ಗಂಟು ಬಿಚ್ಚಿದಾಗಲೂ ಸೇಮ್ ಇತ್ತು. ಸೊ ಅಲ್ಲಿಗೆ ಅತ್ತೆ ಮತ್ತು ಸೊಸೆ ಸೊ ಸ್ಮಾರ್ಟಾಗೇ ಇದ್ದೀರಾ ಅಂತ ಆಯಿತು. ಸೊ ವೀಕ್ಷಕರೇ, ಈ ಹಂತ ಇಷ್ಟಕ್ಕೆ ಮುಗ್ದಿಲ್ಲ, ಮುಂದಿನ ಹಂತ ಬಾಕಿ ಇದೆ. ಬರೀ ಅವ್ರು ಆಟ ಆಡಿಲ್ಲ, ಮಾತಾಡಿಲ್ಲ, ಜೊತೆಗೆ ಹಾಡು ಆಡ್ತಾರೆ. ಸೊ ಹೇಗೆ ಆಡ್ತಾರೆ, ಸೊ ಅದನ್ನು ಮುಂದಿನ ಹಂತದಲ್ಲಿ ಸ್ಮಾರ್ಟ್ ಸಿಂಗಿಂಗ್ ಹಂತದಲ್ಲಿ ನೋಡೋಣ.
ಸೊ ಚೆನ್ನಾಗೆ ಮಾತಾಡಿದ್ರು, ಆಟನೂ ಆಡಿದ್ರು, ಗಂಟು ಹಾಕಿದ್ದು ಗಂಟು ಬಿಡಿಸಿದ್ದು ಅದು ಕೂಡ ಚೆನ್ನಾಗೇ ಇತ್ತು. ಈಗ ಹಾಡು ಎಷ್ಟು ಚೆನ್ನಾಗಿ ಹಾಡ್ತಾರೆ ಅನ್ನುವಂಥದ್ದೇ ಟಾಸ್ಕ್ ಇವಾಗ. ಓಕೆ, ಸೊ ನಾನಿಲ್ಲಿ ಚರಣ ಹಾಡ್ತೀನಿ. ಚರಣದ ಪಲ್ಲವಿನ ನೀವು ಕಂಡುಹಿಡಿಬೇಕು. ಬರೀ ಕಂಡುಹಿಡಿಯೋದಷ್ಟೇ ಅಲ್ಲ, ನೀವು ಹಾಡಬೇಕು ಕೂಡ. ಓಕೆನಾ? ಸೊ ನಾನು ಒಂದು ಹಾಡು ಹಾಡ್ತೀನಿ, ಟಕ್ಕಂತ ನನಗೆ ಗೆಸ್ ಮಾಡಿ ಶುರು ಮಾಡಿ ಹಾಡ್ಬಿಡ್ಬೇಕು ನೀವು ಅದನ್ನು. ನೋಡೋಣ ಎಷ್ಟು ಜೋಶಲ್ಲಿದ್ದೀರಾ, ಹೇಗೆ ಹಾಡ್ತೀರಾ ಅಂತ. ಸರಿನಾ? ಹಾಡ್ತೀರಲ್ವಾ? ಹಾಡೋ ಅಭ್ಯಾಸ ಇದೆಯಾ?
ಹಾಡೋ ಅಭ್ಯಾಸ ಅಂತಿಲ್ಲ, ಹಾಡುಗಳು ಗೊತ್ತಿದೆ, ಟ್ರೈ ಮಾಡೋಣ.
ಗುನುಗ್ತಾ ಇರ್ತೀರಿ ಒಟ್ಟಿನಲ್ಲಿ.
ಹಾಂ, ಶೂರ್.
ಸೊ ನಿಮ್ಮ ಅತ್ತೆಯವ್ರು ಹೇಗೆ?
ಅವರು ಹಾಡ್ತಾರೆ, ಚೆನ್ನಾಗೇ ಹಾಡ್ತಾರೆ, ಹಾಡ್ತಿರ್ತಾರೆ.
ಅತ್ತೆಯವರು ಫುಲ್ ಹಾಡಾಡ್ತೀರಿ ಹಾಗಾದರೆ ನೀವು?
ಹೇಳ್ತೀನಿ ಸರ್, ತಕ್ಕ ಮಟ್ಟಕ್ಕೆ ಹೇಳ್ತೀನಿ.
ಓಕೆ, ಸೊ ಯಾವ ಒಂದು ಹಾಡು ನಿಮ್ಮ ಯಜಮಾನರಿಗೋಸ್ಕರ ಹಾಡಿದ ನೆನಪಿದೆ ನಿಮಗೆ? ಏನಾದರೂ ಒಂದು ಸಾಲ ನೆನಪು ಬರುತ್ತಾ ಈ ಸಮಯದಲ್ಲಿ?
ಅವರು ಯಾವಾಗಲೂ ನಲಿವ ಗುಲಾಬಿ ಹೂವು ಹೇಳ್ತಾ ಇದ್ರು.
ಒಂದೆರಡು ಸಾಲ ಹೇಳಿ ಕೇಳಿಸ್ಕೊಂತೀವಿ ನಾವು ಕೂಡ.
ನಲಿವ ಗುಲಾಬಿ ಹೂವೇ ಮುಗಿಲ ಮೇರೇರಿ ನಲಿವೆ, ನಿನಗೆ ನನ್ನಲ್ಲಿ ಒಲವು ಅರಿಯೇ ನನ್ನಲ್ಲಿ ಚೆಲುವು, ನಲಿವ ಗುಲಾಬಿ ಹೂವೇ.
ವಾ, ಸಿಕ್ಕಾಪಟ್ಟೆ ರೊಮ್ಯಾಂಟಿಕ್ ಇದ್ದಾರೆ ಅತ್ತೆ ಮಾವ ಅಲ್ವಾ? ಸೊ ಹಾಗಿದ್ರೆ ವೀಕ್ಷಕರೇ, ಸ್ಮಾರ್ಟ್ ಸಿಂಗಿಂಗ್ನ ಸ್ಮಾರ್ಟಾಗಿ ಹಾಡೋದಕ್ಕೆ ಅತ್ತೆ ಸೊಸೆ ಸ್ಮಾರ್ಟಾಗಿ ರೆಡಿಯಾಗಿದ್ದಾರೆ. ಸೊ ಚರಣ ನಾನು ಹಾಡ್ತೀನಿ, ಪಲ್ಲವಿನವ್ರು ಗೆಸ್ ಮಾಡಿ ಹಾಡನ್ನ ಕಂಡು ಹಿಡಿದು ಹಾಡ್ತಾರೆ. ಓಕೆನಾ? ಸರಿ ಅಲ್ವಾ ಮೇಡಮ್? ಶುರು ಮಾಡಲಾ? ಹಗಲೆಲ್ಲ ನೆನೆಸಿ ಇರುಳೆಲ್ಲ ಬಯಸಿ ಬಳಲಿದೆಯೋ ಜೀವ ಕೇಳೆನ್ನ ಚೆಲುವ, ಬೇಡೆಂದು ಜರಿದು ನೀ ದೂರ ಹೋದರು, ಬೇಡೆಂದು ಜರಿದು ನೀ ದೂರ ಹೋದರು, ಬಿಡದಂತೆ ನಿನ್ನ ನೆರಳಾಗಿ ಇರುವೆ. ತಾನೋ ತಂದಾನಿ ತಾನೋ ತಾನೋ ತಂದಾನಿ ತಾನೋ ತಾನೋ ತಂದಾನಿ ತಾನೋ ತಾನೋ ತಂದಾನಿ ತಾನೋ ನಾನಯ್ಯ
ತಂದನ ತನ ತಾನೋ ತಂದನ ತನ ತಾನೋ ತಂದನ ತನ ತಾನೋ ತಂದನ ತನ ನಾನಯ್ಯ ಗೊಂಬೆ ನಾನಯ್ಯ.
ನಾನಯ್ಯ.
ಓ ಓಹೋ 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 ಓ ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ
ವಾ, ಬೊಂಬೆ ನಾನಯ್ಯ
ನಾನಯ್ಯ ಬೊಂಬೆ ನಾನಯ್ಯ.
ಸೂಪರ್. ಅತ್ತೆ ಬೊಂಬೆನ ಬಿಡ್ಲಿಲ್ಲ, ಕಂಡು ಹಿಡಿದು ಬಿಟ್ರು ಅಂತೂ. ಸೊಸೆ ಚಪ್ಪಾಳೆ ತಟ್ಟಿ ಅತ್ತೆ ಕಂಡು ಹಿಡ್ದಿದ್ದಾರೆ ಹಾಡನ್ನ. ಓಕೆ, ಸೊ ಆಬ್ವಿಯಸ್ಲಿ ಅತ್ತೆಗೆ ಪಾಯಿಂಟ್ ಹೋಗಿದೆ. ಸೊಸೆ ಯೋಚನೆ ಮಾಡ್ತಾ ಇದ್ದಾರೆ, ಓ ನಮ್ಮ ಅತ್ತೆ ಇಷ್ಟೊಂದು ಸ್ಮಾರ್ಟಾಗಿ ಹಾಡ್ತಿದ್ದಾರೆ, ನಾನು ಹಾಡಬೇಕು ಅಂತ. ಸೊ ನಿಮಗೋಸ್ಕರ ಸ್ವಲ್ಪ ಸುಲಭ ಮಾಡ್ಕೊಂಬಂದಿದ್ದೀನಿ. ಓಕೆ, ಸೊ ನೆಕ್ಸ್ಟ್ ಸೆಗ್ಮೆಂಟ್ ಈ ರೀತಿಯಾಗಿದೆ. ಬಾಳೆಂದರೆ ಪ್ರಣಯಾನುಭಾವ, ಕವಿತೆ ಆತ್ಮಾನುಸಂಧಾನ, ನೆನಪೆಂದರೆ
ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವಾದಾರೆಯೇ ಒಲಿದೊಲಿದು ಬಾರಲೇ, ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು ನೂರು ಜನ್ಮಕ್ಕೂ.
ಧಾರೆಯೇ ಒಲಿದೊಲಿದು ಬಾರೆಲೆ ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು ಲಾಲಾ ಲಾಲ ಲಾ. ಅತ್ತೆ ಚಪ್ಪಾಳೆ, ವಾ, ವೆರಿ ನೈಸ್. ಬಿಟ್ಕೊಡ್ಲಿಲ್ಲ ರೀ ಅತ್ತೆ ಅವ್ರನ್ನ. ಸೊ ಒಂದು ನಾನು ಕೂಡ ಓಕೆ. ಈಗ ಲಾಸ್ಟ್ ಇದೆ ನೋಡೋಣ. ಈ ಕಡೆ ಅತ್ತೆಗೂ ಒಂದು ಪಾಯಿಂಟ್ ಬಂದಿದೆ, ಸೊಸೆಗೂ ಒಂದು ಪಾಯಿಂಟ್ ಬಂದಿದೆ. ಸ್ವಲ್ಪ ಲಾಸ್ಟ್ ನಾನೇ ಸುಲಭ ಅಂದ್ರಲ್ಲಿ ಸುಲಭ ಮಾಡ್ಕೊಂಡ್ ಬಂದಿದ್ದೀನಿ. ಸೊ ಯಾರು ಚೆನ್ನಾಗಿ ಹಾಡಾಡ್ತಾರೆ ನೋಡೋಣ, ಓಕೆನಾ? ಆಮೇಲೆ ಇದು ಸ್ಟೋರಿ ಹೇಳಬೇಕು. ಈ ಹಾಡು ನೀವು ಗೆಸ್ ಮಾಡ್ತೀರಿ ಅಲ್ವಾ, ಯಾರೇ ಮಾಡಲಿ ಆ ಸಮಯದಲ್ಲಿ ನಿಮ್ಮ ನೆನಪುಗಳನ್ನು ಹೇಳಬೇಕು ನೀವು, ಓಕೆನಾ? ಈ ಹಾಡನ್ನ ನೀವು ಗೆಸ್ ಮಾಡ್ತೀರಿ ಅಲ್ವಾ, ಆ ಸಮಯದಲ್ಲಿ ನಿಮ್ಮ ನೆನಪುಗಳನ್ನು, ಆ ಚಿತ್ರ ಬಂದಾಗ ನೀವೇನು ಓದ್ತಿದ್ರಾ, ಮದುವೆ ಆಗಿದ್ರಾ, ಮಕ್ಕಳಿತ್ತಾ, ಅಥವಾ ಏನಿತ್ತು ನೆನಪುಗಳು ಹೇಳಬೇಕು. ಓಕೆ, ಸೊ ಈ ರೀತಿಯಾಗಿದೆ ಹಾಡು. ಬಾನಿನಿಂದ ಜಾರಿ ಬಂದ ಕಾಮನ ಬಿಲ್ಲು, ಒಲ್ಲವೆಂಬ ರಂಗವಲ್ಲಿ ಹಾಕಿದೆ ಇಂದು, ನಿನ್ನ ತುಂಟ ನೋಟದಲ್ಲಿ ಮಿಂಚಿನ ಬಣ್ಣ, ಏನೋ ಮೋಡಿ ಮಾಡಿ ಎಂದು ಕಾಡಿದೆ ಎನ್ನ. ಗೊತ್ತಾಗ್ತಿಲ್ವಾ?
ಬಣ್ಣ ನನ್ನ ಒಲವಿನ ಬಣ್ಣ, ನನ್ನ ಬದುಕಿನ ಬಣ್ಣ, ನಕ್ಕರೆ ಹಸಿರು ಉಲ್ಲಾಸದ ಉಸಿರು, ನುರಾಸೆಯು ಚೆಲುವಿನ ಬಣ್ಣ ಬಣ್ಣ ಬಣ್ಣ.
ಏ ಒಲವಿನ ಬಣ್ಣ ಬದುಕಿನ ಬಣ್ಣ, ನಿನಕ್ಕರೆ ಉಸಿರು ಉಲ್ಲಾಸದ ಉಸಿರು ನಿನ್ನ. ಅತ್ತೆ ಬಣ್ಣ ಹಾಡೇ ಬಿಟ್ರೆ ಸೊಸೆಯಲ್ಲಿ. ಸೂಪರ್, ಚಪ್ಪಾಳೆ ನಮ್ಮ ಕಡೆಯಿಂದ ಸೊಸೆಯವ್ರಿಗೂ ಕೂಡ. ಸೊ ಸೂಪರಾಗಿ ಕಂಡಿದ್ದಾರೆ. ಹೇಳಿ, ನಾನು ಆಗಲೇ ಹೇಳಿದ್ದೆ, ಈ ಸಾಂಗ್ ಅಥವಾ ಸಿನಿಮಾ ಬಂದಾಗ ನೀವು ಏನು ಮಾಡ್ತಿದ್ರಿ ಅಥವಾ ಓದ್ತಿದ್ರಾ?
ಓದ್ತಿದ್ದೆ ನಾನು, ಇನ್ನೂ ಮೇ ಬಿ ಹೈಸ್ಕೂಲಲ್ಲಿದ್ದೆ ಅನ್ಸತ್ತೆ.
ಓಕೆ, ಸೊ ನೋಡಿದ್ರ ಬಣ್ಣ ಎಲ್ಲ ವಿಷ್ಣುವರ್ಧನ್ ಅವರು ಸುಹಾಸಿನಿ ಮೇಲೆ ಎರಚಿದ್ದು.
ಮರೆಯೋಕ್ಕಾಗೋದಿಲ್ಲ <laughs> ವಿಷ್ಣುವರ್ಧನ್ ಅವ್ರ ಆ್ಯಕ್ಟಿಂಗ್.
ಸೊ ನಿಮ್ಮ ಯಜಮಾನರನ್ನ ಕೇಳಿದ್ದೀರಾ ಈ ರೀತಿ ನನಗೂ ರಿಕ್ರಿಯೇಟ್ ಮಾಡಿ ಅಂತ?
<laughs> ಇಲ್ಲ, ರೀಕ್ರಿಯೇಟ್ ಇಲ್ಲ, ಹೋಲಿ ಅದು ಆಡ್ತೀವಿ. So as usual.
okay, Super super, ತುಂಬ ಸಂತೋಷ ತಮಗೂ ಕೂಡ. ಸೊ ಇದೇ ರೀತಿಯಾಗಿ ಬದುಕು ಕೂಡ ಬಣ್ಣವಾಗಿ ತುಂಬಿರಲಿ ಅಂತ ಕೇಳ್ಕೊತೀನಿ. ನಿಮ್ಮಿಬ್ಬರಿಗೂ ಕೂಡ ನನ್ನ ಕಡೆಯಿಂದ ಚಪ್ಪಾಳೆ. ಓಕೆ, ಸೂಪರ್. ಅರ್ಥ ಮಾಡ್ಕೊಂಡ್ಬಿಟ್ರೆ ಬದುಕು ಬಹಳ ಹಸನ ಅಂತ ಹೇಳ್ತಾರೆ. ಸೊ ಈ ರೀತಿಯಾಗಿ ಸಾಗ್ಬಿಟ್ರೆ ಎಲ್ಲರ ಮನೇಲೂ ಖುಷಿನೇ ಜಾಸ್ತಿ ಇರುತ್ತೆ, ಜಗಳಗಳು ಎಲ್ಲೋ ಯಾವ ಕಡೆನೋ ಮೂಲೆಗೆ ಹೊರಟೋಗ್ಬಿಡುತ್ತೆ ಅಂತ ಹೇಳ್ಬೋದು. ಸೊ ಅಷ್ಟೇ ಅಲ್ಲ, ಕುಟುಂಬ ಸಾಗಬೇಕು, ಒಂದು ಸಂತೋಷವಾದ ಕುಟುಂಬ ಯಾವಾಗಲೂ ಇರಬೇಕು ಅಂತಂದರೆ ಸಾಕಷ್ಟು ಮಾಹಿತಿನ ತಿಳ್ಕೋಬೇಕು. ಬರೀ ತಿಳ್ಕೊಳ್ಳೋದಷ್ಟೇ ಅಲ್ಲ, ಅದನ್ನು ನಾವು ಪಾಲಿಸಬೇಕು ಕೂಡ. ಸೊ ಹಾಗಾಗಿನೇ ನಮ್ಮ ಎಕ್ಸ್ಪರ್ಟ್ ನಿಮಗೋಸ್ಕರ ಒಂದು ಸ್ಮಾರ್ಟ್ ಸಲಹೆನ ತೊಗೊಂಡು ಬಂದಿದ್ದಾರೆ. ಆ ಸ್ಮಾರ್ಟ್ ಸಲಹೆ ಏನು ಅನ್ನುವಂಥದ್ದನ್ನು ತಿಳ್ಕೊಂಡು ಬನ್ನಿ. ನಂತರ ಸಾಕಷ್ಟಿದೆ, ಅದನ್ನು ಕೂಡ ನಾನು ಮಾತಾಡ್ತೀನಿ. ಸ್ಮಾರ್ಟ್ ಸಲಹೆ ನಿಮಗೋಸ್ಕರ.
ಅತ್ತೆ ಸೊಸೆಯ ನಡುವೆ ಸಾಮರಸ್ಯ ಅಥವಾ ವಿರಸ ಬರಲಿಕ್ಕೆ ಮತ್ತೊಂದು ಕಾರಣ ಅಂತಂದರೆ ಇಬ್ಬರಲ್ಲೂ ಅಭದ್ರತೆಯ ಭಾವನೆ. ಸೊಸೆಗೆ ನಾನು ಈ ಮನೆಗೆ ಬರ್ತಿದ್ದೇನೆ, ನಾನು ಇಲ್ಲಿ ಸುರಕ್ಷಿತವಾಗಿದ್ದೇನೆಯೇ, ನನಗೆ ಸ್ಥಾನಮಾನ ಸಿಗುತ್ತದೆಯೇ? ಹಾಗೆ ಅತ್ತೆಗೆ ಆಕೆಗೆ ಸುರಕ್ಷತೆ ಅನಿಸೋದಿಲ್ಲ. ಯಾಕೆಂದರೆ ಸೊಸೆ ಬರ್ತಾಳೆ, ಈಗಿನ ಹುಡುಗಿ, ಸಣ್ಣ ವಯಸ್ಸಿನ ಹುಡುಗಿ, ನನ್ನ ಮಗನ ಪ್ರಿಯತಮ ಆಗ್ತಾಳೆ, ಹಾಗಾಗಿ ನನ್ನ ಸ್ಥಾನಮಾನ ಈ ಮನೆಯಲ್ಲಿ ಉಳಿಯುತ್ತೆಯೇ, ನಾನು ಹಿರಿಯಳು, ನನ್ನ ಮಾತು ನಡೆಯುತ್ತೆಯೇ ಅಂತಕ್ಕಂಥ ಅನುಮಾನ. ಕೆಲಸ ಪೂರ್ವಾಗ್ರಹ ಪೀಡಿತರಾಗ್ತೇವೆ. ಯಾಕೆಂದರೆ ಸಿನಿಮಾ ನೋಡ್ತೇವೆ, TV ನೋಡ್ತೇವೆ, ಅತ್ತೆ ಸೊಸೆ ಜಗಳವನ್ನು ಧಾರಾವಾಹಿಗೆ ತೋರಿಸ್ತಾನೆ ಇರ್ತಾರೆ. ಸೊ ಆ ದೃಷ್ಟಿಯಿಂದ ಸೊಸೆ ಆಗಿ ಬಂದವಳು, ನಾನು ಈ ಮನೆಯ ಸೊಸೆಯಾಗಿ ಬಂದಿದ್ದೇನೆ, ಅಧಿಕಾರ ಹಂಚಿಕೆ ಆಗುತ್ತೆ, ನನ್ನದೇ ನಡಿಬೇಕಾದ್ದಿಲ್ಲ. ಹಾಗೆ ಅತ್ತೆ ಕೂಡ, ನಾನು ಇಷ್ಟು ದಿನ ಅತ್ತೆಯಾಗಿದ್ದೆ, ನನ್ನದೇ ಮಾತು ನಡೀತಾ ಇತ್ತು, ಈಗ ಸೊಸೆ ಬರ್ತಿಯಾಳೆ, ಆಕೆ ಮಾತು ನಡಿಬೇಕು, ಹಾಗಾಗಿ ಅಧಿಕಾರವನ್ನು ನಾವು ಹಂಚಿಕೊಳ್ಳುತ್ತೇವೆ. ಹಾಗೆ ನಾನೇ ಹೆಚ್ಚು ನಾನೇ ಹೆಚ್ಚು ಅಂತ ಅತ್ತೆನೂ ಹೇಳಬಾರ್ದು, ಸೊಸೆನೂ ಹೇಳಬಾರ್ದು. ಹಾಗಾಗಿ ಸಮಭಾವ, ಸಮಚಿತ್ತ, ಹಾಗೆ ಹೊಂದಾಣಿಕೆಯ ಮನೋಭಾವ ಭಾಳ ಮುಖ್ಯ ಆಗುತ್ತೆ. ಅನೇಕ ಕುಟುಂಬಗಳಲ್ಲಿ ಈ ಥರ ಅಧಿಕಾರ ಹಂಚಿಕೆ ವಿಚಾರದಲ್ಲೇ ವಿರಸ ಆಗಿ ಅದು ದೊಡ್ಡ ಜಗಳದಲ್ಲಿ ಪರಿವರ್ತನೆ ಆಗುತ್ತೆ. ದಯಮಾಡಿ ಅಧಿಕಾರವನ್ನು ಹಂಚಿಕೊಳ್ಳಿ. ಸ್ಮಾರ್ಟ್ ಸೊಸೆ ಸ್ಮಾರ್ಟ್ ಅತ್ತೆಯ ಜೊತೆ ಇರ್ತಕ್ಕಂಥದ್ದು ಕುಟುಂಬಕ್ಕೆ ಒಳ್ಳೆಯದು.
ವೀಕ್ಷಕರೇ, ತಿಳ್ಕೊಂಡ್ರಿ ಅಲ್ವಾ ಸ್ಮಾರ್ಟ್ ಸಲಹೆ ಏನು ಅಂತ? ನಾನು ಯಾವಾಗಲೂ ಹೇಳುವಂತೆ ಆ ಸಲಹೆನ ಹಿಂಗೆ ಕೇಳಿ ಹಿಂಗೆ ಬಿಡೋದಲ್ಲ, ಹಿಂಗೆ ಕೇಳಿ ಒಳಗೆ ತಗೊಳ್ಳೋಣ, ಅರ್ಥಾತ್ ಅಳವಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ ಅಲ್ವಾ? ಸೊ ಇನ್ನು ಅತ್ತೆ ಸೊಸೆ ಇಬ್ಬರು ಆಟ ಆಡಿದ್ದು ಆಯಿತು, ಹಾಡಿದ್ದಾಯಿತು, ಮಾತಾಡಿದ್ದಾಯಿತು. ಬನ್ನಿ ಅವರ ಅನುಭವ ಕೇಳೋಣ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ಜೊತೆಗೆ ಕಾರ್ಯಕ್ರಮದ ಉದ್ದೇಶ ಅವ್ರಿಗೆ ಹೇಗೆ ಅನಿಸ್ತು ಅನ್ನುವಂಥದ್ದನ್ನು ಮೇಡಮ್ ಹೇಳಿ.
ಈ ಉದ್ದೇಶ ತುಂಬ ಚೆನ್ನಾಗಿದೆ. ಆಟಗಳು, ಹಾಡುಗಳು ಎಲ್ಲ ಚೆನ್ನಾಗಿತ್ತು. ಇಂಥ ಪ್ರೋಗ್ರಾಮ್ಗಳು ನಡೆದ್ರೆ ಎಲ್ಲರೂ ಅರ್ಥಕೊಂತಾರೆ, ಏನು ಜೀವನದಲ್ಲಿ ಹೇಗಿರಬೇಕು, ಏನು ನಡ್ಕೋಬೇಕು ಅನ್ನೋದನ್ನು ಜನ ಎಲ್ಲರೂ ತಿಳ್ಕೊತಾರೆ.
ಧನ್ಯವಾದಗಳು ಮ್ಯಾಮ್. ಸೊ ಇದೇ ಪ್ರಶ್ನೆನ ನಾನು ರಮ್ಯಾ ಅವ್ರಿಗೆ ಕೇಳ್ತೀನಿ. ಸೊ ಕಾರ್ಯಕ್ರಮದ ಉದ್ದೇಶ ಹಾಗೆಯೇ ಭಾಗವಹಿಸಿದ್ದು ಹೇಗೆ ಅನಿಸ್ತು ಮ್ಯಾಮ್?
ಭಾಗವಹಿಸಿದ್ದು ಆ್ಯಕ್ಚುಲಿ ಇದು ನಮ್ಮ ಮೊದಲನೇ ಪ್ರೋಗ್ರಾಮು. ತುಂಬಾ ಅಂಜಿಕೆ ಇತ್ತು. ಸೊ ಎಲ್ಲರೂ ತುಂಬ ಚೆನ್ನಾಗಿ ಸಹಕರಿಸಿದ್ರಿ, ಈ ಪ್ರೊಡ್ಯೂಸರಿಂದ ಹಿಡಿದು ಆ್ಯಂಕರ್ವರೆಗೂ, ನೀವು ಕೂಡ ಅಷ್ಟೇ.
Thank you ma'am.
ಸೊ ಅದು ನಮಗೆ ಆ್ಯಕ್ಚುಲಿ ಸ್ಟೇಜ್ ಫಿಯರ್ ಅನ್ನೋ ತುಂಬ ಇತ್ತು, ಕ್ಯಾಮ್ರಾ ಫಿಯರ್ ಇತ್ತು, ಅದೆಲ್ಲ ತುಂಬ ಚೆನ್ನಾಗಿ ಅಂದರೆ ಫ್ರೆಂಡ್ಲಿಯಾಗಿ ನಡೆಸ್ಕೊಟ್ರಿ, ಅದು ಚೆನ್ನಾಗಿ ಅನ್ನಿಸ್ತು.
Okay.
ಅದು ಬಿಟ್ಟರೆ ಕಾನ್ಸೆಪ್ಟ್ ತುಂಬ ಚೆನ್ನಾಗಿದೆ, ಪ್ರೊಡ್ಯೂಸರ್ ಚೆನ್ನಾಗಿ ಕಾನ್ಸೆಪ್ಟ್ ಮಾಡಿದ್ದಾರೆ. ಸೊ ಯೂಶಲಿ ಸೀರಿಯಲ್ ಅಂತ ಬಂದ ತಕ್ಷಣ ತುಂಬಾ ವಿಲನ್ ರೋಲು, ಅತ್ತೆ ಸೊಸೆ ಅಂದ ತಕ್ಷಣ ಕಿತ್ತಾಟ ಅಂತಲೇ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹಾಗೇ ಇರಬೇಕು ಅಂತ ಏನಿಲ್ಲ, ಸಣ್ಣ ಪುಟ್ಟದು ಅಮ್ಮ ಮಗಳು ಮಧ್ಯಾಹ್ನ ಜಗಳ ಬರುತ್ತೆ. ಸೊ ಅದೇ ರೀತಿ ಅತ್ತೆ ಸೊಸೆ ಮಧ್ಯೆ ಬರಬಾರ್ದು ಅನ್ನೋದೇನಿಲ್ಲ, ಬರುತ್ತೆ, ಅದನ್ನು ಹಾಗೆ ಸರಿ ಮಾಡ್ಕೊಂಡು ಹೋಗೋದಷ್ಟೇ.
ಅಲ್ವಾ?
ಅದನ್ನು ನಾವು ನೀವು ತೋರಿಸ್ಕೊಟ್ಟಿದ್ದು ತುಂಬ ಚೆನ್ನಾಗಿದೆ. ಈವನ್ ಗೇಮ್ಸ್ ಆಗಲಿ ತುಂಬ ಚೆನ್ನಾಗಿತ್ತು.
Thank you ma'am, thank you. So ಇಷ್ಟು ಅರ್ಥ ಮಾಡ್ಕೊಂಡ್ಬಿಟ್ರೆ ಬಹುಶಃ ಬಹಳ ಎಲ್ಲರ ಮನೆ ಬದುಕು ಕೂಡ ಬೆಳಕಾಗಿರುತ್ತೇನೋ ಅಂತ ಅನ್ಸುತ್ತೆ. ಸೊ ಅತ್ತೆ ಸೊಸೆ ಯಾವಾಗಲೂ ಹೀಗೆ ನಗ್ನಗ್ತಾ ಗಂಟು ಹೆಂಗಾಕಿ ಹೆಂಗೆ ಬಿಚ್ಚಿದ್ರಿ ಅಲ್ವಾ? ಸೊ ಸಮಸ್ಯೆಗಳು ಏನೇ ಬರಲಿ, ಭಿನ್ನಾಭಿಪ್ರಾಯಗಳೇನೇ ಬರಲಿ, ಅದು ಹಾಗೆ ಒಂದಿದನ್ನು ಹಾಗೆ ಸರಿಸ್ಬಿಡಿ. Thank you so much ಇಬ್ಬರಿಗೂ ಕೂಡ. ವೀಕ್ಷಕರ, ಇಷ್ಟೇ ಅಲ್ವಾ ಇರುವಂಥದ್ದು.
ಬದುಕು ಹೇಗೆ ನಮ್ಮನ್ನು ಕರ್ಕೊಂಡು ಹೋಗುತ್ತೆ ಅಂದರೆ ಪ್ರತಿದಿನ ಒಂದೊಂದು ಸವಾಲುಗಳನ್ನು ಕೊಡ್ತಾನೆ ಇರುತ್ತೆ. ಸೊ ನಾವು ಸಿದ್ಧರಾಗಿರಬೇಕು ಪ್ರತಿ ಸವಾಲನ್ನು ಎದುರಿಸೋದಕ್ಕೂ ಕೂಡ. ಹೇಗೆ ಗಂಟು ಹಾಕಿ ಗಂಟು ಬಿಚ್ಚೋದು ಕೂಡ ನಮ್ಮ ಒಂದು ಆಟದ ಭಾಗ ಆಗಿತ್ತು, ಅದೇ ರೀತಿಯಾಗಿ ಜೀವನದಲ್ಲಿ ಸವಾಲುಗಳಿರುತ್ತಲ್ವ, ಅದು ನಮ್ಮ ಸಾಮರ್ಥ್ಯವನ್ನು ಕೆಣಕೋಕೆ ಬರುತ್ತೆ. ಸೊ ಈ ರೀತಿ ನಾವು ಭಾವಿಸ್ತಾ ಸವಾಲುಗಳನ್ನು ಎದುರಿಸ್ಬಿಟ್ರೆ ಸೊ ಪ್ರತಿ ಮನೆಯ ಬದುಕು ಬೆಳಕಾಗುತ್ತೇನೋ ಅಂತ ಅನಿಸ್ಬಿಡುತ್ತೆ. ಸೊ ತುಂಬ ಧನ್ಯವಾದಗಳು ತಮ್ಮಿಬ್ಬರಿಗೂ ಕೂಡ. ಸೊ ನಿಮ್ಮ ಒಂದು ವಿವೇಚನೆ ನಿಮ್ಮ ಬದುಕಲ್ಲಿ ಏನು ಅಳವಡಿಸ್ಕೊಂಡಿದ್ದೀರಿ, ಅದು ನಮ್ಮ ವೀಕ್ಷಕರಿಗೂ ಕೂಡ ತುಂಬಾ ಸಹಾಯ ಆಗುತ್ತೆ ಮೇಡಮ್. ತುಂಬ ಧನ್ಯವಾದಗಳು ತಮಗೆ. ಹಾಗೆಯೇ ನಿಮ್ಮ ಬದುಕು ಯಾವಾಗಲೂ ಹಸನಾಗಿ ಇದೇ ರೀತಿಯಾಗಿ ನಗ್ನಗ್ತಾ ಇರಲಿ ಅನ್ನುವಂಥದ್ದು ನಮ್ಮ ಉದ್ದೇಶ. ಸೊ ಹಾಗಾಗಿ ದೂರದರ್ಶನ Chandana Vahini ಪರವಾಗಿ ತಾವು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ Smart Soseyandiru ಕಾರ್ಯಕ್ರಮದ ವತಿಯಿಂದ ಅಭಿನಂದನಾ ಪತ್ರ ತಮಗಾಗಿ. ಸೊ ಹಾಗೆಯೇ ಸೊಸೆಯಾದಂಥ ರಮ್ಯಾ ಆಶ್ರಿತ್ ಅವ್ರಿಗೂ ಕೂಡ ಮೇಡಮ್ ತುಂಬ ಧನ್ಯವಾದಗಳು ತಮಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ.
ಹೊಸ ಸಂಬಂಧ
ಸೊ ಸ್ಮಾರ್ಟ್ ಸೊಸೆಂದ್ರ ಇವತ್ತಿನ ಈ ಸಂಚಿಕೆಯಲ್ಲಿ ಅತ್ತೆ ಸೊಸೆ ಇಬ್ಬರು ಚೆನ್ನಾಗಿ ನಿಧಾನವಾಗಿ ಮಾತಾಡಿದ್ರು ಕೂಡ ತೂಕವಾಗಿ ಮಾತಾಡಿದ್ರು ಅಂತ ಹೇಳ್ಬೋದು. ಅಷ್ಟೇ ಚೆನ್ನಾಗಿ ಹಾಡು ಆಟ ಎಲ್ಲನೂ ಆಡಿದ್ರು. ಸೊ ಸಂಸಾರಕ್ಕೆ ಬೇಕಾಗಿರುವಂಥದ್ದು ಇಷ್ಟೇ, ತಾಳ್ಮೆ, ಹೊಂದಾಣಿಕೆ ಅಲ್ವಾ? ನಾನಾ ನೀನ ಅನ್ಬಾರ್ದು, ನಾನು ನೀನು ಇಬ್ಬರು ಕೂಡ ಅನ್ಬೇಕು, ಅದೇ ಆಗುತ್ತೆ. ಸೊ ಇದು ಸ್ಮಾರ್ಟ್ ಸೊಸೆಯಂದಿರ ಇವತ್ತಿನ ಸಂಚಿಕೆಯಾಗಿತ್ತು. ಸೊ ಹಾಗಿದ್ರೆ ಈ ಸಂಚಿಕೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಆಗಿರಬಹುದು, ಅಥವಾ ನೀವು ಕೂಡ ಖುದ್ದಾಗಿ ಇಲ್ಲಿ ಭಾಗವಹಿಸಬೇಕು ಅಂತಿದ್ರೆ, ಅಂದರೆ ಅತ್ತೆ ಸೊಸೆಯೂ ಆಗಿರಬಹುದು ಅಥವಾ ಇಬ್ಬರು ಸೊಸೆಯಂದ್ರು ಇರಬಹುದು. ಒಂದು ವೇಳೆ ನೀವು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತಿದ್ರೆ ಪತ್ರದ ಮೂಲಕನೂ ಸಂಪರ್ಕಿಸಬಹುದು ಅಥವಾ ಇಮೇಲ್ ಕೂಡ ಮಾಡಬಹುದು. ನೀವು ಪತ್ರದಲ್ಲಿ ಸಂಪರ್ಕಿಸಬೇಕು ಅಥವಾ ಇಮೇಲ್ ಮೂಲಕ ನಿಮ್ಮ ವಿವರಗಳನ್ನು ತಿಳಿಸಬೇಕಾದ್ರೆ ಮೊದಲನೇದಾಗಿ ನಿಮ್ಮ ಹೆಸರು, ದೂರವಾಣಿ ಸಂಖ್ಯೆ ಹಾಗೆಯೇ ನಿಮ್ಮ ಸಂಕ್ಷಿಪ್ತವಾದಂತಹ ಪರಿಚಯವನ್ನು ಕಳಿಸ್ಕೊಡಿ. ಸೊ ನಮ್ಮ ವಿಳಾಸ: ನಿರ್ಮಾಪಕರು Smart Soseyandiru ಕಾರ್ಯಕ್ರಮ, ದೂರದರ್ಶನ ಕೇಂದ್ರ, JC ನಗರ, ಬೆಂಗಳೂರು 560006. ಹಾಗೆಯೇ ಇಮೇಲ್ ID ಈ ರೀತಿಯಾಗಿದೆ, ddsmartsoseyandiru@gmail.com. So ನಾವು ನಿಮ್ಮನ್ನು ಸಂಪರ್ಕಿಸ್ತೀವಿ, ಹಾಗೆಯೇ ನಿಮ್ಮ ಮನೆಗೂ ಖುದ್ದಾಗಿ ಭೇಟಿ ಕೊಟ್ಟು ಕಾರ್ಯಕ್ರಮನ ನಾವು ನಡೆಸ್ಕೊಡ್ತೀವಿ. ಸೊ ನೀವು ನೋಡಿದ್ರಿ ಇಲ್ಲಿವರೆಗೂ Smart Soseyandiru.
ಹುಸಿ ಮುನಿಸೆಲ್ಲ ಬಿಟ್ಟು ಸೇರೋದಕ್ಕೆ ಗಂಡನ ತಾಯಿ ಅತ್ತೆ ಅಲ್ಲ ಅಮ್ಮ, ಮಗನ ಹೆಂಡತಿ ಸೊಸೆ ಅಲ್ಲ ಮಗಳು, ಹಂಗನ್ಕೊಂಡ್ರೆ ಇಲ್ಲ ರಗಳೆ, ಕರೆಕ್ಷನ್ ಮಾಡ್ಕೊಳ್ಳಿ ಈಗ್ಲೇ. ನಾವು smart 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 ಸೊಸೆಯಂದಿರು, ಸ್ಮಾರ್ಟ್ ಸೊಸೆಯಂದಿರು.